ಈ ರೀತಿ ಒಂದು ಬೆಳವಣಿಗೆ ಕಾಣಬೇಕು, ಪಕ್ಷವನ್ನ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಇರ್ಫಾನ್ ರವರು ನವಲೆ ಇವರು ಮತ್ತೆ ಸಿದ್ದನಕಟ್ಟೆ ಸಮೀವುಲ್ಲಾ ಕಾರ್ಯದರ್ಶಿ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಇವರ ಇಬ್ಬರ ಸಹಾಯ ಮಾಡಬೇಕು, ಪಕ್ಷವನ್ನ ಸಂಘಟನೆ ಮಾಡಬೇಕು ಅಂತ ಕೇಳ್ತಾ ಈಗ ಅವರಿಗೆ ಧ್ವಜವನ್ನ ನೀಡಲಿದ್ದಾರೆ.
ಚಪ್ಪಾಳೆ ಹೊಡಿಬೇಕು, ಚಪ್ಪಾಳೆ. ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಇರ್ಫಾನ್ ಸ್ವಾಗತಿಸಬೇಕು. ಒಳ್ಳೆಯ ಹೋರಾಟಗಾರ ಹಾಗೂ ಅಲ್ಪಸಂಖ್ಯಾತರ ಬಗ್ಗೆ ತುಂಬಾ ಅಭಿಮಾನವುಳ್ಳ. ಎಲ್ಲರಿಗೂ ಧನ್ಯವಾದಗಳು.
ಐತಿಹಾಸಿಕ ಕಾರ್ಯಕ್ರಮ. ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಪ್ರಪ್ರಥಮ ಬಾರಿಗೆ ಚಟುವಟಿಕೆ ಕ್ಷೇತ್ರದಲ್ಲಿ ನಡೆಯೋದಕ್ಕೆ ನಮಗೆಲ್ರಿಗೂ ಚೈತನ್ಯ ಕೊಟ್ಟಂಥವರು, ಸ್ಫೂರ್ತಿ ಕೊಟ್ಟಂಥವರು ವಿಧಾನಸಭಾ
ಮತ್ತು ನನ್ನ ಆತ್ಮೀಯ ಬಂಧುಗಳು ಮತ್ತು ಕಾರ್ಯಕರ್ತರಿಗೆ ಹಾಗೂ ಪತ್ರಕರ್ತ ಮಾಧ್ಯಮದವರಿಗೆ, ಈ ದಿನ ಅಲ್ಪಸಂಖ್ಯಾತ ಘಟಕ ಉದ್ಘಾಟನಾ ಸಮಾರಂಭ. ಅಲ್ಪಸಂಖ್ಯಾತರಂದ್ರೆ ಒಂದು ವರ್ಗಕ್ಕೆ ಏನು ಅಂದ್ರೆ ಬರೀ ಮುಸ್ಲಿಮ್ಸ್ ಅಂತ ಇದೆ, ಮುಸ್ಲಿಮ್ಸ್ ಅಂತ ಇಲ್ಲ. ಇಲ್ಲಿ ಜೈನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ. ಈ ಭಾಗದಲ್ಲಿ ಬೌದ್ಧರಿಲ್ಲ, ಹಾಗಾಗಿ ಬೌದ್ಧರು ಬಂದಿಲ್ಲ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿತ್ತು ಜನ. ಈ ಜನ ಸ್ವಲ್ಪ ಕಡಿಮೆ ಅಂತ ನಮಗೆ ಅನ್ನಿಸ್ತಾ ಇದೆ. ಮತ್ತು ನನ್ನ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನನ್ನ ಮೆಚ್ಚಿನ ನಾಯಕರಾದ ತಿಮ್ಮಣ್ಣನವರಿಗೆ ವಂದಿಸುತ್ತಾ, ನಾನು ಈ ಮುಖಾಂತರ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರು, ಇದು ಬಹುತ್ವದ ಭಾರತ, ಏಕತ್ವದ ಭಾರತ ಅಲ್ಲ, ಇದು ಬಹುತ್ವದ ಭಾರತ. ಇದು ಕುವೆಂಪುರವರ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಇಲ್ಲಿ ಎಲ್ಲರೂ ಬದುಕಲಿಕ್ಕೆ ಅವಕಾಶ ಇದೆ. ನಾವು ಸಂವಿಧಾನದ ಪರವಾಗಿರ್ಬೇಕು. ಸಂವಿಧಾನದ ಪರವಾಗಿರ್ಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು. ಕಾಂಗ್ರೆಸ್ ಪಕ್ಷ ಸಂವಿಧಾನದ ಪರವಾಗಿದೆ. ನೀವೆಲ್ಲ ಟಿವಿ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಏನೇನು ನಡೀತಾ ಇದೆ ಕುಂಭಮೇಳದಲ್ಲಿ, ಏನೇನು ಆಗಿದೆ ಅಂತ ಹೇಳ್ಬಿಟ್ಟು. ನಾವಿವತ್ತು ಈ ಸ್ಟೇಜ್ ಮೇಲೆ ಬಂದು ನಿಂತಿದ್ದೀನಿ.
ಈ ಸ್ಟೇಜ್ ಮೇಲೆ ಬಂದು ನಿಂತಿದ್ದೀನಿ, ಸೊ ಇಲ್ಲಿ ಮೈಕಲ್ಲಿ ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ, ನೇರ ಕಾರಣ ಡಾಕ್ಟರ್ BR Ambedkar ಬರೆದಂತ ಸಂವಿಧಾನ. ನೀವು ಇಲ್ಲಿ ಕೂತಿರೋದಕ್ಕೂ ಸಂವಿಧಾನನೇ ನೇರ ಕಾರಣ. ನಾವು ಕುದುರೆ ಮೇಲೆ ಹೋಗ್ತೀವಿ, ಒಳ್ಳೆ ಕಾರ್ ಓಡಾಡ್ತೀವಿ ಅಂದ್ರೆ ಅದು ನಮ್ಮ ಸಂಪಾದನೆ ಹೌದು, ಇಲ್ಲ ಅಂತಲ್ಲ. ಬಟ್ ಅದನ್ನು ನಾವು ಕುದುರೆ ಮೇಲೆ ಹೋಗ್ಬೋದು, ಕಾರಲ್ಲೂ ಓಡಾಡ್ಬೋದು ಅಂತ ನಮಗೆ ಮಾಡಿಕೊಟ್ಟಿದ್ದು ಡಾಕ್ಟರ್ BR Ambedkar ಅವರು. ನಾವು ಈ ಕ್ಷಣದಲ್ಲಿ ನೆನೆಸ್ಕೋಬೇಕು. ಮತ್ತು ನಾವಿಲ್ಲಿ ನಮ್ಮ ಮುಂದಿನ ನಡೆ ಏನಿದ್ರು ಕಾಂಗ್ರೆಸ್ ಬಾವುಟವನ್ನ ಈ ಕ್ಷೇತ್ರದಲ್ಲಿ ಹಾರಿಸುವ ಮುಖಾಂತರ ಪಕ್ಷವನ್ನ ಬಲವರ್ಧನೆ ಮಾಡಬೇಕು ಅಂತ ಹೇಳಿ ನನ್ನೆಲ್ಲ ಕಾರ್ಯಕರ್ತರಿಗೆ ಕೇಳ್ಕೊಂತ ಇದ್ದೀನಿ. ಮತ್ತೆ ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ, ಈಗ ಆಲ್ರೆಡಿ ಸಮಯ ಆಗಿದೆ. ಇನ್ನ ಕೆಲವು ಗಣ್ಯಾತಿ ಗಣ್ಯರು ಮಾತನಾಡ್ಲಿಕ್ಕಿದ್ದಾರೆ. ಒಂದೇ ಒಂದು ನಿದರ್ಶನ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. ಕಾರ್ಲ್ ಮಾರ್ಕ್ಸ್, ಪೆರಿಯಾರ್ ಮತ್ತು ಅಂಬೇಡ್ಕರ್ ಅವರು ಒಂದು ಸ್ಟೇಜಲ್ಲಿ ಕುಂತಿರ್ತಾರೆ. ಕಾರ್ಲ್ ಮಾರ್ಕ್ಸ್ ಹೇಳ್ತಾರೆ, ಎಲ್ರಿಗೂ ಟೀ ಕೊಡಿ ಅಂತ. ಕಾರ್ಲ್ ಮಾರ್ಕ್ಸ್ ಹೇಳ್ತಾರೆ, ಎಲ್ರಿಗೂ ಟೀ ಕೊಡಿ ಅಂತ. ಪೆರಿಯಾರ್ ಹೇಳ್ತಾರೆ, ಎಲ್ರಿಗೂ ಸಮಾನ ಅಳತೆಯಲ್ಲಿ ಟೀ ಕೊಡಿ ಅಂತ. ಆದ್ರೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಎಲ್ರಿಗೂ ಒಂದೇ ತರ ಲೋಟದಲ್ಲಿ ಟೀ ಕೊಡಿ ಅಂತ. ಇದು ನನ್ನ ಭಾರತ. ಈ ಪ್ರಭುತ್ವದ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲ ಒಂದಾಗಬೇಕು.
ಹುಳಿಯಾರ್ನಲ್ಲಿ ಸಾಧಕರು ಆಗಮಿಸಿದ್ದಾರೆ. ಹಾಗೂ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ರಂಗನಾಥ್ರವರೇ, ಲಿಂಗದೇವರವರೇ ಹಾಗೂ ರಮೇಶ್ ಅವರೇ, ಈ ಕಾರ್ಯಕ್ರಮಗಳಿಗೆಲ್ಲದಕ್ಕೂ ಕೂಡ ಬೆನ್ನೆಲುಬಾಗಿರ್ತಕ್ಕಂಥ ಇಂದಿರಾ ಮೇಡಮ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಲ್ಪಸಂಖ್ಯಾತ ಬಂಧುಗಳೇ, ತಾಯಂದ್ರೆ, ಮಾಧ್ಯಮ ಮಿತ್ರರೇ, ಚಿಕ್ಕನಾಯಕನಹಳ್ಳಿಯಲ್ಲಿ ಇದುವರೆಗೂ ಕೂಡ ಅಲ್ಪಸಂಖ್ಯಾತರ ಘಟಕ ಇರಲಿಲ್ಲ. ಕಳೆದ 25 ವರ್ಷಗಳ ಅವಧಿಯಲ್ಲಿ ಯಾರು ಕೂಡ ಈ ಒಂದು ಘಟಕವನ್ನು ಮಾಡಬೇಕು.
ಕರೆದು ಅಧ್ಯಕ್ಷ ಮಾಡೋದಕ್ಕೆ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ಮಾಜಿ ಶಾಸಕರು ಶಿವಕುಮಾರ್ ಸರ್ ಅವರಿಗೆ ತುಂಬ ಧನ್ಯವಾದಗಳು. ಅಲ್ಲ, ತಾಲೂಕಿನ ಮಾಜಿ ಶಾಸಕರು ಕಿರಣ್ ಸಾಹೇಬರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಕಿರಣ್ ಕುಮಾರ್ ಸಾಹೇಬರಿಗೆ ಈ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದು, ದಯಮಾಡಿ ಕಿರಣ್ ಕುಮಾರ್ ಸಾಹೇಬ್ ತಗೋಬೇಕು. ಅಕ್ಕಿ ತಗೊಂಡ್ಬಂದ್ಮೇಲೆ ಅಕ್ಕಿ ನಿಲ್ಲುತ್ತೆ.